ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಅಜ್ಜಿ ತಾತ ಊರಿಗೆ ಹೋಗ್ತಾ ಇದ್ರಿ. ಸೊ ಅದಿರೋದು ಕೋಲಾರ ತಾಲೂಕಿನ ಒಕ್ಲೇರಿ ಗ್ರಾಮಾಂತರದಲ್ಲಿದೆ. ಸೊ ಬನ್ನಿ, ಎಲ್ಲರಿಗೂ ನಮ್ಮ ಮಾವ ಅವ್ರ ತೋಟ, ಗದ್ದೆ, ಮನೆ, ಸೊ ದೇವಸ್ಥಾನ ಎಲ್ಲ ತೋರಿಸ್ತೀನಿ. Let's get started. So ಇದು ನಮ್ಮ ಚಿಕ್ಕ ಮಾವರ ಮನೆ. ಸೊ ನಾವು ತುಂಬ ಹೊತ್ತು ಇಲ್ಲೇ ಈ ಮನೆಯಲ್ಲಿ ಕಾಲ ಕಳೆದಿರುತ್ತೆ ಚಿಕ್ಕ ಮಕ್ಕಳಿದ್ದಾಗೆಲ್ಲ. ಸೊ ಪಕ್ಕದಲ್ಲಿ ನಮ್ಮ ದೊಡ್ಡ ಮಾವರ ಮನೆ. ಸೊ ನೆಕ್ಸ್ಟು ಈಗ ಮನೆ ಮೇಲಿನ ವ್ಯೂ ಇದು ತೆಗ್ದಿರೋದು. ಸೊ ಇಲ್ಲಿ ನಮ್ಗೆ ತುಂಬ ಮೆಮೊರೀಸ್ ಇದೆ. ಚಿಕ್ಕ ಮಕ್ಕಳಲ್ಲಿ ನಾವು ಆಟ ಆಡೋಂಥ ಪ್ಲೇಸಸ್ಸು ಅದೆಲ್ಲ ತುಂಬ ಮೆಮೊರೀಸ್ ಇದೆ. ನೆಕ್ಸ್ಟ್ ಇಲ್ಲಿ ಬಂದರೆ ಇದು ದೇವಸ್ಥಾನ. ಸೊ ಊರು ಜನ ಎಲ್ಲರೂ ಸೇರಿ ದೇವಸ್ಥಾನ ಕಟ್ಟಿಸಿದ್ದಾರೆ. ದೇವತೆ ಹೆಸರು ಗಂಗೋಳಮ್ಮ ತಾಯಿ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು. ಸೊ ನಾವು ಎಷ್ಟು ಚೆನ್ನಾಗಿ ದೇವರಿಗೆ ಅಲಂಕಾರ ಆಗಲಿ ಚೆನ್ನಾಗಿ ಎಲ್ಲ ರೆಡಿ ಮಾಡಿದ್ದೀರಿ ನೋಡಿ, ನೋಡ್ತಾ ಇರ್ಬೋದು ನೀವೆಲ್ಲ. ಸೊ ಕ್ಲೀನಾಗಿ ಇದು ಸುಮಾರು 7 ಗಂಟೆ ಅದು ಸುಮಾರಲ್ಲಿ ಶೂಟ್ ಮಾಡಿರೋದು ವಿಡಿಯೋ. ಅದು ಸ್ವಲ್ಪ ಕತ್ಲೆ ಕತ್ಲೆ ಇದೆ. ಸೊ ಇದು ತಾಯಿ ಗಂಗೋಳಮ್ಮ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆ ನೋಡಿ. ಸೊ ನಮ್ಮ ಕಡೆಯಿಂದ ಎಲ್ಲರಿಗೂ ತಾಯಿಯ ಒಂದು ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ನಾವು ಹಾರೈಸ್ತೀವಿ. ಸೊ ನೀವು ಯಾರಾದರೂ ಈ ದೇವಸ್ಥಾನ ಬರಬೇಕಂದ್ರೆ ಸೊ ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಬೋದು. ಸೊ ಮತ್ತು ನೆಕ್ಸ್ಟ್ ಬಂದರೆ ಇದು ಇಲ್ಲಿ ನಮ್ಮ ಮಾವರ ಹೊಲ ಹೊಲ ಗದ್ದೆಗಳು. ಸೊ ಎಲ್ಲ ತೋರ್ಸೋಣ ಅಂತ ಈ ವಿಡಿಯೋ ಶೂಟ್ ಮಾಡಿದೆ. ಸೊ ನೋಡ್ತಾ ಇರ್ಬೋದು, ತುಂಬ ಗ್ರೀನರಿಯಾಗಿ ಬೆಳೆದಿದ್ದಾರೆ. ಸೊ ಇವೆಲ್ಲ ಹಸುವಿಗೆ ಹುಲ್ಲಿಗೋಸ್ಕರ ಎಲ್ಲ ಉಣಿದ್ದಾರೆ. ನೆಕ್ಸ್ಟ್ ಈ ಕಡೆ ಬಂದರೆ ಇಲ್ಲಿ ಪಕ್ಕದ ತೋಟದಲ್ಲಿ ಸೊ ಯಾರೋ ಕೊತ್ತಂಬರಿ ಉಣಿದ್ರು. ಸೊ ಅದು ನೋಡೋಕೆ ಚೆನ್ನಾಗಿತ್ತು ಗ್ರೀನರಿಯಾಗಿ. ಸೊ ಅದಕ್ಕೆ ಈ ಶೂಟು ಮಾಡಿದೆ. ಸೊ ಹೋಪ್ ನಿಮಗೆಲ್ಲ ಇಷ್ಟ ಆಗಿರಬೇಕು. ಸೊ ಹಾಗೆ ಪಕ್ಕದಲ್ಲಿ ಮಾವಿನ ತೋಪು ಕೂಡ ಇತ್ತು. ಸೊ ಅದನ್ನು ಅದೇ ಥರ ಕ್ಯಾಪ್ಚರ್ ಮಾಡೋಣ ಅಂತ ಅದನ್ನು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ನೆಕ್ಸ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಫುಲ್ ಗ್ರೀನ್ ಅರ್ಲಿ ಮಾರ್ನಿಂಗಲ್ಲಿ ತೆಗ್ದಿರೋದು. ನೆಕ್ಸ್ಟ್ ಇದು ಮಾವಿನಕಾಯಿ ತೋಪು. ಇಲ್ಲಿ ನೋಡಿ, ರೇಟ್ ಇಲ್ಲ ಅಂತ 2 ರೂಪಾಯಿ 3 ರೂಪಾಯಿ ಕೆಜಿ ಅಂತ. ಸೊ ಕಿತ್ತರೆ ಅವ್ರಿಗೆ ಏನೂ ಸಿಗಲ್ಲ ಅಂತ ಮರದಲ್ಲೇ ಬಿಟ್ಬಿಟ್ಟಿದ್ದಾರೆ. ಮರದಲ್ಲೇ ಬಿಟ್ಟೆಲ್ಲ ಹಣ್ಣು ಕೆಳಗಡೆ ಬಿದ್ದು ಎಲ್ಲ ಈ ಥರ ಆಗ್ಬಿಟ್ಟಿದೆ. ಇದೇ ಫಸ್ಟ್ ಟೈಮ್ ಈ ವರ್ಷ ಈ ಥರ ಆಗಿರೋದು. ಸೊ ಯಾವ ವರ್ಷನೂ ಈ ಥರ ಆಗಿರಲಿಲ್ಲ ಮಾವಿನಕಾಯಿಗೆ. ಸೊ ಎಷ್ಟು ಕಮ್ಮಿ ರೇಟ್ಸ್, ಈವನ್ ನಮಗೂ ಕಮ್ಮಿ ರೇಟ್ಗೆ ಕೊಡ್ತಾರೆ. ರೈತರಿಗೆ ಏನೂ ಸಿಗಲ್ಲ ಈ ಸಲ ಮಾವಿನಕಾಯಿಂದ. ಗಿಡದಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲರೂ ಎಷ್ಟು ಹಣ್ಣುಗಳು ಹಂಗೆ ಇದೆ ನೋಡಿ. ಎಲ್ಲ ಕಾಯಾಗಿ ಕಾಯಿಂದ ಹಣ್ಣಾಗಿ ಹಂಗೆ ಅದೆಲ್ಲ ಇದಾಗುತ್ತೆ. ನೆಕ್ಸ್ಟು ನಮ್ಮ ಮಾವರು ಕುರಿ ಮೇಕೆಗಳು ಸಾಕಿದ್ರು. ಸೊ ಅದು ತೋರ್ಸೋಣ ಅಂತ ಈ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಕುರಿಗಳು.
ಅವಾಗೆ ಹುಲ್ಲು ತೋರಿಸಿದ್ನಲ್ಲ, ಸೊ ಹುಲ್ಲೆಲ್ಲ ಕಟ್ ಕಟ್ ಮಾಡ್ಕೊಂಬಂದು ಸೊ ಮಿಷಿನಲ್ಲಿ ಕಟ್ ಮಾಡ್ತಾರೆ. ಕಟ್ ಮಾಡಿ ಸೊ ಕುರಿಗಳಿಗೆಲ್ಲ ಹಾಕ್ತಾರೆ. ಸೊ ಹಿಂದಿನ ಕಾಲದಲ್ಲೆಲ್ಲ ಹಂಗೆ ಹಾಕ್ತಾರೆ, ಇವಾಗೆಲ್ಲ ಮಿಷಿನ್ಸ್ ಬರುತ್ತೆ, ಎಲ್ಲ ಮಿಷಿನ್ಸ್ ಎಲ್ಲ ಕಟ್ ಮಾಡಿ ಪೀಸಸ್ ಮಾಡುತ್ತೆ. ಸೊ ನೋಡ್ತಾ ಇರ್ಬೋದು. ಸೊ ನಮ್ಮ ಇಶಿತಾ, ನಮ್ಮ ಅಣ್ಣನ ಮಗಳು, ಹುಲ್ ತಿನ್ತಾವಳೆ ಕುರಿಗೆ. ಸೊ ಇದು ಕರು, ನಮ್ಮ ಅವ್ರದ್ದು ಕರು ಸಾಕಿದ್ದಾರೆ, ನಾಟಿ ಕರು. ಸೊ ಇದು ಬಂದು ನಾಟ ಹಸು. ಹಳ್ಳಿ ಜನ ಎಲ್ಲ ಗೊತ್ತಿರುತ್ತೆ. ಸೊ ನೆಕ್ಸ್ಟ್ ಇವಳು ದೇವಸ್ಥಾನದಲ್ಲಿ ಸಂಜೆ ಪೂಜೆ ಟೈಮಲ್ಲಿ ಸಾಂಗ್ ಹೇಳ್ತಾಯಿದ್ಲು. ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಬಟ್ ಅವಳು ಏ ಶಾರದೆ ಸಾಂಗ್ ಆಡ್ತಾಯಿದ್ಲು. ಸೊ ಚೆನ್ನಾಗಿ ಕ್ಯೂಟಾಗಿ ಚೆನ್ನಾಗಿ ಹೇಳ್ತಾಯಿದ್ಲು. ಇದು ಅವಳು ಆಟ ಅದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಟೆಡಿ ಜೊತೆ ಆಟ ಆಡ್ತಾಯಿದ್ಲು.